ನೋಡಿ, ನೋಡ್ಕೊಳ್ಳಿ ಬೇಕಾರೆ, ಮಕ್ಕಳು ನೋಡಿ ಬೇಕಾರೆ ಹೆಂಗಿದೆ, ಯಾವ ಥರ ಕಲರ್ ಇದ್ದಾರೆ ಅಂತ. ಓ, ನಾವೆಲ್ಲ ರೆಡಿ ಸರ್. ನೀವೇನು ಹೇಳ್ತೀರ ಅದಕ್ಕೆ ನಾವು ಪಕ್ಕ ಬಂದು ಕುತ್ಕೊತೀವಿ. ಬನ್ನಿ ಸರ್, ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿ ಅಂತ. ಅದೇ ಥರ ಖಂಡಿತ ಎಲ್ಲ ಟೀಮ್ಗೂ ಒಳ್ಳೇದಾಗಲಿ, ಎಲ್ಲರೂ ಸೇಫಾಗಿ ಆಡಿ. ಅದರಲ್ಲೂ ಹೆಣ್ಮಕ್ಳು ವಿಶೇಷವಾಗಿ ನೀಟಾಗಿ ಸೇಫಾಗಿ ಆಡಬೇಕು. ಕಬಡ್ಡಿ ಅಂದ್ರೇ ಭಯ, ಎಲ್ಲರಿಗೂ ಭಯ ಆಗುತ್ತೆ. ಅವ್ರ ತಂದೆ ತಾಯಿಗಳೆಲ್ಲ ಭಯದಲ್ಲೇ ಕಳಿಸ್ತಾರೆ, ಕಬಡ್ಡಿ ಹೆಂಗಪ್ಪ ಏನಪ್ಪ ಅಂತ ಅಂದ್ಕೊಂಡು. ಅದಕ್ಕೆ ದಯವಿಟ್ಟು ಸೇಫಾಗಿ ಆಡಲಿ, ಎಲ್ಲರೂ ಸೇಫಾಗಿ ಆಡಿ ಮನೆಗೆ ಹೋಗಿ, ಒಳ್ಳೇದಾಗಲಿ. ಹಾಗೇನೆ ನಮ್ಮ 10ನೇ ತಾರೀಕು ನಮ್ಮ ಸ್ನೇಹಿತರು ವಾಮನ ಸಿನಿಮಾ ಬರ್ತಾ ಇದೆ. ಖಂಡಿತ ದರ್ಶನ್ ಸರ್ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದೇ ಥರ ನೀವು ಸಪೋರ್ಟ್ ಮಾಡ್ಬೇಕು ಈ ಸಿನಿಮಾಗೆ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೇನೆ ನಮ್ಮದು 11 ಕಾಲ ವಿನಯ್ ಸರ್ ಹತ್ರ ಮಾತಾಡಿದ್ದೀನಿ. ನಾಳೆ ಇಲ್ಲ ನಾಡಿದ್ದು ರಾಘಣ್ಣವರು ಡೇಟ್ ಅನೌನ್ಸ್ ಮಾಡ್ತಾರೆ. ಎಲ್ಲ ಪ್ರೆಸ್ ಮೀಟ್ ಕರ್ಬಿಟ್ಟು ರಾಘಣ್ಣ ನಾನೇ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಫೋನಲ್ಲೂ. ವಿನಯ್ ಸರ್ ಇವತ್ತು ಮಾತಾಡಿದ್ದೀನಿ ಸರ್ ಅಂತ, ಅವ್ರು ಶೂಟಿಂಗಲ್ಲಿದ್ದಾರೆ. ಇನ್ನೊಂದು 2-3 ಡೇಸಲ್ಲಿ ನಮ್ಮ ಸಿನಿಮಾನ ಡೇಟ್ ಅನೌನ್ಸ್ ಮಾಡ್ತೀವಿ. ನಮ್ಮ ಸಿನಿಮಾಗೂ ಇದೇ ಥರ ಸಪೋರ್ಟ್ ಮಾಡಿ. ಎಲ್ಲ ಸಿನಿಮಾ ಪ್ರತಿ ಸ್ನೇಹಿತರು ಯಾರೇ ಸಿನಿಮಾ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ನಮ್ಮ ಶರವಣ ಸರ್ ಮಲ್ಲೇಶ್ವರಮಲ್ಲಿ 10ನೇ ತಾರೀಕು ಒಂದು ಹೊಸ ಬ್ರಾಂಚ್ ಓಪನ್ ಆಗ್ತಾ ಇದೆ. ಖಂಡಿತ 10ನೇ ತಾರೀಕು ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಯಾವ ಥರ ಹೋಗಿ ಅವ್ರ ಅಂಗಡಿಯಲ್ಲೇ ವ್ಯಾಪಾರ ಮಾಡಿ. ನೀವು ಹೋಗಿ ನಮ್ಮ ಕಬಡ್ಡಿ ಟೂರ್ನಿಮೆಂಟ್ ಅಂತ ಹೇಳಿ ಡಿಸ್ಕೌಂಟ್ ಮಾಡಿಸ್ಕೊಳ್ತಾರೆ. ಇಲ್ಲ ನನಗೆ ಹೇಳಿ, ನಾನೇ ಕರ್ಕೊಂಡು ನಿಮ್ಗೆ ಡಿಸ್ಕೌಂಟ್ ಮಾಡಿಸ್ಕೊಡ್ತೀನಿ. ಹಾಂ, ಮಾಡ್ತಾನೆ ಶರವಣ ಸರ್, ಮಾಡಿ ಸರ್, ದೇವರು ಶಕ್ತಿ ಕೊಟ್ಟವನೆ. ನೋಡಿ, ನಮ್ಮ ಹೆಣ್ಮಕ್ಳಿಗೆ ಒಡವೆ ಅಂದರೆ ಪ್ರಾಣ ಹೆಣ್ಮಕ್ಳಿಗೆ. ನೀವು ಮಾಡಿಕೊಡಿ ಸರ್, ಎಲ್ಲೂ ಆಗಲ್ಲ ಸರ್. ಹಾಂ, 65-70 ವರ್ಷ ನಮ್ಮ ಹೆಣ್ಮಕ್ಳು ಬದುಕಬೇಕು ಅಂದ್ರೆ ಒಡವೆ ಕೊಡಿ. ಇದಂತೂ ಕನ್ಫರ್ಮ್. ಯಾರೇ ಒಡವೆ ಅಂಗಡಿ ಹೋಗಿ ಹೆಣ್ಮಕ್ಳು ಕೇಳಿ, ನಾವು 60 ವರ್ಷ ಬದುಕಬೇಕು ಬೇಡ ಸರ್ ಅಂತಾನೆ. ಹಾಂ, ಒಳ್ಳೇದಾಗುತ್ತೆ ಸರ್, ಎಲ್ಲರಿಗೂ ಮಾಡಿಕೊಡಿ. ನಮ್ಮ ಹೆಸರು ಹೇಳಿ ಕೊಡ್ತಾರೆ ಸರ್. ಸಾಲ ನನ್ಗೆ ಕೊಡಿ ಸರ್, ನಾನು ತೀರಿಸ್ತೀನಿ. ಒಡವೆ ಕೊಡಿ ಸರ್ ಹೆಣ್ಮಕ್ಳುಗಳಿಗೆ. Thank you ಎಲ್ರಿಗೂ. ನಾನು ಏನು ಜಾಸ್ತಿ ಮಾತಾಡಬಾರ್ದು ಅನ್ಕೊಂಡು ಶರವಣ ಸರ್ ನಾ ಎಲ್ಲ ಮಾತಾಡ್ಬಿಟ್ರು, ಅದಕ್ಕೆ ನಾನು ಸುಮ್ಮನೆ ಅದೇ. Thank you sir. ಏನು ಸರ್? ಹಾಂ, ನಾನು 100 ವರ್ಷ ಇರ್ತೀನಿ ಸರ್ ನಾನು. ಏನು ಸರ್, ಯಾಕೆ ಸರ್ 60 ವರ್ಷ ಸಾಯ್ಬೇಕು? ನಾವೇನು ಮಾಡಿದ್ದೀವಿ? ಇನ್ನು ಕಬಡ್ಡಿಗಳು ಮಾಡ್ಸೋಣ ಇರಿ ಸರ್, ಇನ್ನೂ ಆ ಕ್ರೀಡೆಗಳು ಮಾಡ್ಸೋಣ. ಹಾಂ, ತಾವು ಜನಸೇವೆ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀವಿ. ಖಂಡಿತ ಎಲ್ಲರಿಗೂ ಒಳ್ಳೇದಾಗಲಿ. ಹಾಂ, ಏನು ಸರ್? ರಾಶಿ ಯಾವುದು ಗೊತ್ತಿಲ್ಲ ಸರ್. ಹೌದು, ಕುಂಭರಾಶಿ. ಏನೋ ನಿಮ್ಮ ಅಂಗಡಿಲಿ ವಿಶೇಷವಾಗಿ ಏನೋ ಕೊಡ್ತೀರಾ ಸರ್ ಕುಂಭರಾಶಿ ಅವ್ರಿಗೆ?